ಎಸ್ ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇರೋದು S K tech YouTube ಚಾನಲನ್ನು. ಗೆಳೆಯರೇ, ಈ ಒಂದು ಚಾನಲ್ದಲ್ಲಿ ನಿಮಗೆ ಸಾಕಷ್ಟು ಒಂದು ಬೆನಿಫಿಟ್ಸ್ ಆಗುವಂಥ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಹಾಗಾಗಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣಿಸ್ತಾ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಗೆಳೆಯರೇ. ನಾನು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಹತ್ರ ನೋಟಿಫಿಕೇಷನನ್ನು ಬರುತ್ತದೆ ಗೆಳೆಯರೇ. ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು gruhalakshmi ಯೋಜನೆ ಅಡಿಯಲ್ಲಿ ನೀವು ಕೂಡ ಅರ್ಜಿಯನ್ನು ಸಲ್ಲಿಸಿದರೆ ನಿಮ್ಮ ಒಂದು ಹಣವನ್ನು ಬಂದಿಲ್ಲ ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ ಗೆಳೆಯರೇ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ. ಎಂಡ್ವರೆಗೆ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ.
ಗೆಳೆಯರೇ, ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿಕೊಳ್ಳಿ. ಕ್ರೋಮ್ ಬ್ರೌಸರನ್ನು ಓಪನ್ ಆದ ನಂತರ ಇಲ್ಲಿ ನೋಡಿ, ಸೇವಾ ಸಿಂಧು ಅಂಥೇಳಿ ಟೈಪ್ ಮಾಡಿ. ಈ ಥರ ಸೇವಾ ಸಿಂಧು ಅಂತೇಳಿ ಟೈಪ್ ಮಾಡಿದಾಗ Seva Sindhu G S dot Karnataka dot gov dot in ಅಂತೇಳಿ ಬರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಕರ್ನಾಟಕ ಖಾತ್ರಿ ಯೋಜನೆಗಳು ಒಂದು ವೆಬ್ಸೈಟನ್ನು ಓಪನ್ ಆಗುತ್ತೆ. ಕರ್ನಾಟಕ ಗೌರ್ಮೆಂಟ್ ವತಿಯಿಂದ ಕೊಟ್ಟಿರುವಂತಹ ಎಲ್ಲ ಖಾತ್ರಿ ಯೋಜನೆಗಳ ಇಲ್ಲಿ ಲಿಸ್ಟ್ ಓಪನ್ ಆಗುತ್ತೆ ಗೆಳೆಯರೆ. ಇಲ್ಲಿ ಬಂದುಬಿಟ್ಟು ನೋಡಿ, ಇಲ್ಲಿ gruhalakshmi ಅಂತೇಳಿದೆ. ಗೃಹಲಕ್ಷ್ಮಿಯ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ gruhalakshmi ಯೋಜನೆ ಒಂದು gruhalakshmi ಯೋಜನೆ ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ ಅಂತೇಳಿದೆ ಗೆಳೆಯರೇ. ಇದು ಅಂತೂ ಎಲ್ಲರಿಗೂ ಗೊತ್ತಿದ್ದು ವಿಷಯ ಇದು. gruhalakshmi ಅರ್ಜಿಯನ್ನು ಆನ್ಲೈನ್ದಲ್ಲಿ ಸಲ್ಲಿಸ್ತಾ ಇದ್ದಾರೆ. ಪ್ರಕ್ರಿಯೆ ಅಂತೂ ಚಾಲು ಇದೆ ಗೆಳೆಯರೇ. ಆದರೆ ಪ್ರಕ್ರಿಯೆ ಚಾಲು ಇದೆ, ಆದರೆ ನಮಗೆ ಎರಡು ಸಾವಿರ ರೂಪಾಯಿ ಏನು ಹಣ ಬರೋದಿತ್ತು ಅದು ಕೆಲವೊಬ್ಬರಿಗೆ ಮಾತ್ರ ಬಂದಿದೆ, ಕೆಲವೊಬ್ಬರಿಗೆ ಬಂದಿಲ್ಲ. ಹೀಗಾಗಿ ಈ ಯೋಜನೆ ಫಲಾನುಭವಿಗಳು ತಮ್ಮ ನೋಂದಣಿ ವೇಳಾಪಟ್ಟಿಯನ್ನು ಪರಿಶೀಲಿಸಲು ಈ ಕೆಳಗಿನ ಲಿಂಕನ್ನು ಕ್ಲಿಕ್ ಮಾಡಿ ಅಂತೇಳಿದೆ. ನೀವು ನಿಮ್ಮ ಅರ್ಜಿಯನ್ನು ಯಾವ ಸ್ಥಿತಿಯಲ್ಲಿ ಇದೆ ಅನ್ನೋದನ್ನು ತಿಳಿದುಕೊಳ್ಳಲು ಈ ಕೆಳಕಂಡ ಲಿಂಕನ್ನು ಕ್ಲಿಕ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ ಗೆಳೆಯರೆ. ಲಿಂಕ್ ಕೂಡ ಇದೆ. ಆನಂತರ ಇಲ್ಲಿ ನಿಮ್ಮ ನಿಗದಿತ ವೇಳಾಪಟ್ಟಿಯನ್ನು ತಿಳಿಯಲು ಈ ಕೆಳಗಿನ ಸಹಾಯವಾಣಿ ಸಂಖ್ಯೆಗಳಿಗೆ ನಿಮ್ಮ ಹನ್ನೆರಡು ಅಂಕೆಯ ಪಡಿತರ ಚೀಟಿಯ ಸಂಖ್ಯೆಯನ್ನು ಎಸ್ ಎಮ್ ಎಸ್ ಮೂಲಕ ಕಳುಹಿಸಿ ವಿವರಗಳನ್ನು ಪಡೆಯಬಹುದು ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಎರಡು ರೀತಿಯ ಟೆಲಿಫೋನ್ ನಂಬರನ್ನು ಕೊಟ್ಟಿರುವಂಥದ್ದು. ಒಂದು eight one four seven five double zero five double zero, ಆ ನಂತರ eight two double seven triple zero triple five, ಇವು ಎರಡು ನಂಬರನ್ನು ಕೊಟ್ಟಿರುವಂಥದ್ದು ಗೆಳೆಯರೇ. ನಿಮ್ಮ ಹತ್ರ ಸ್ಮಾರ್ಟ್ಫೋನ್ ಇಲ್ಲ ಇಲ್ಲ ಅಂತಂದರೆ ನೀವು ಕೀ ಕೀಪ್ಯಾಡ್ ಮೊಬೈಲ್ ಥ್ರೂ ಕೂಡ ಈ ಎಸ್ ಎಮ್ ಎಸ್ ಅನ್ನು ಪಡೆದುಕೊಳ್ಳಬಹುದು ಗೆಳೆಯರೇ. ನೀವು ನಿಮ್ಮ ಒಂದು ಹನ್ನೆರಡು ಅಂಕೆಯ ರೇಷನ್ ಕಾರ್ಡ್ ನಂಬರನ್ನು ಎಸ್ ಎಮ್ ಎಸ್ದಲ್ಲಿ ಟೈಪ್ ಮಾಡಿಕೊಂಡು ಈ ಕೆಳಗಿನ ನಂಬರ್ಗಳಿಗೆ ನೀವು ಎಸ್ ಎಮ್ ಎಸ್ ಕಳಿಸಿದರೆ ನಿಮ್ಮ ಒಂದು ಅರ್ಜಿಯ ಸ್ಟೇಟಸನ್ನು ತಕ್ಷಣ ನೀವು ನಿಮ್ಮ ಮೊಬೈಲಲ್ಲಿನೇ ಪಡೆದುಕೊಳ್ಳಬಹುದು. ಆನಂತರ ನೀವು ಒಂದು ವೆಬ್ಸೈಟ್ ಥ್ರೂ ನೋಡ್ತಾ ಇದ್ದರೆ ಇಲ್ಲಿ ಒಂದು ಲಿಂಕ್ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ನೋಡಬಹುದು ಗೆಳೆಯರೆ. ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಲು ಮರೆಯಬೇಡಿ ಗೆಳೆಯರೆ. ಆನಂತರ ಇದೇ ಥರದ ಸರ್ಕಾರಿ ಅಪ್ಲಿಕೇಶನ್ಗಳನ್ನು ಹಾಕುವುದನ್ನು ನೀವು ನಿಮ್ಮ ಮನೆಯಿಂದಲೇ ಕಲಿಯಬಹುದು ಗೆಳೆಯರೆ. ಸಾಕಷ್ಟು ಅಪ್ಲಿಕೇಶನ್ಗಳು ಹೇಗೆ ಹಾಕುವುದು ಅನ್ನೋದನ್ನು ಒಂದು ವೆಬ್ಸೈಟ್ದಲ್ಲಿ ನಾನು ಕೋರ್ಸನ್ನು ಕ್ರಿಯೇಟ್ ಮಾಡಿದ್ದೇನೆ. ಆ ವೆಬ್ಸೈಟ್ ಹೆಸರು ಬಂದುಬಿಟ್ಟು W W dot sanju kare dot com. ಈ ವೆಬ್ಸೈಟ್ಗೆ ಲಾಗಿನ್ ಆಗಿಕೊಂಡು ಕೇವಲ ಒನ್ ನೈಂಟಿ ನೈನ್ ರುಪೀಸ್ದಲ್ಲಿ ಕೋರ್ಸನ್ನು ಬೈ ಮಾಡಿಕೊಂಡು ನೀವು ಒಂದು ಕೋರ್ಸ್ ಈ ಕರ್ನಾಟಕದಲ್ಲಿ ಬರ್ತಕ್ಕಂತಹ ಎಲ್ಲ ಒಂದು ಸ್ಕೀಮ್ಸ್ಗಳ ಅಪ್ಲಿಕೇಶನನ್ನು ಹಾಕು ಹಾಕುವುದನ್ನು ಕಲಿಯಬಹುದು ಗೆಳೆಯರೆ. Thank you, thank you so much.